ಹಳ್ಳಿ ಸುಸ್ಲ ಮಾಡ್ತಿದ್ದಾರೆ ನೋಡಿ. ಹಳ್ಳಿ ಸುಸ್ಲ ಮಾಡಲು ಫಸ್ಟ್ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಹಚ್ಚಿಟ್ಕೋಬೇಕು. ಆಮೇಲೆ ನೋಡಿ ಇಲ್ಲಿ ಅಳ ತೆಗೆಸ್ಕೊಂಡಿರ್ಬೇಕು, ತೆಗೆಸ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಎಣ್ಣೆ ಕಾವಿಟ್ಟಿದ್ದಾರೆ, ಗ್ಯಾಸ್ ಹಚ್ಚಿದ್ದಾರೆ ನೋಡಿ. ಎಣ್ಣೆ ಕಾಯ್ದೆ ಇದು ಕಾಯ್ದ ತಕ್ಷಣ ಅದ್ರೊಳಗೆ ಜೀರಿಗೆ ಸಾಸಿವೆ ಹಾಕಿ ಹಾಕ್ಬಿಡ್ಬೇಕು ನೋಡಿ. ಫಸ್ಟಿಗೆ ಜೀರಿಗೆ ಸಾಸಿವೆ ಹಾಕಬೇಕು, ಚಟಪಟ ಅಂತಿದೆ ನೋಡಿ. ಉಳ್ಳಾಗಡ್ಡೆ ಉಳ್ಳಾಗಡ್ಡಿ ಹಾಕ್ತಾ ಮೆಣಸಿನ್ಕಾಯಿ ಹಾಕಬೇಕು. ಇವಾಗ ನೋಡಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಬೇಕು. ಇವೆಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು. ಸ್ವಲ್ಪ ಇವು ಫ್ರೈ ಆಯಿತು, ಇವಾಗ ಟಮಾಟೆ ಹಾಕೋಬೇಕು. ನೋಡಿ ಇಲ್ಲಿ ಹಳ್ಳಿ ಸುಸ್ಲ ಉತ್ತರ ಕನ್ನಡ special ಮತ್ತು ಮಿರ್ಚಿ ಬಜ್ಜಿ ನೋಡಿ ಇಲ್ಲಿ ಹಿಟ್ಟ ಹಿಟ್ಟಿಟ್ಟಿದ್ದಾರೆ, ಮಿರ್ಚಿ ಬಜ್ಜಿ ಭೀ ಮಾಡ್ತಾ ಇದೀವಿ ನೋಡಿ. ಸುಸ್ಲಕ್ಕೆ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ಳಿ, ಸರಿಯಾಗಿ ಆಗುತ್ತೆ, ಟೇಸ್ಟ್ ಬರುತ್ತೆ. ಇವೆಲ್ಲ ಜಲ್ದಿ ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕೊಳ್ಳಿ, ಜಲ್ದಿ ಫ್ರೈ ಆಗುತ್ತೆ ನೋಡಿ. ಉಪ್ಪು ಹಾಕೊಳ್ಳಿ, ಜಲ್ದಿ ಫ್ರೈ ಆಗುತ್ತೆ. ಮತ್ತು ಅರ್ಶಿಣ ಹಾಕೋರಿ, ಜಲ್ದಿ ಸ್ವಲ್ಪ ಫ್ರೈ ಆಗ್ಬಿಡುತ್ತೆ ನೋಡಿ. ಇವಾಗ ಎಷ್ಟು ಜಲ್ದಿ ಹೆಂಗಾಗಿ ಜಲ್ದಿ ಫ್ರೈ ಆಗುತ್ತೆ ನೋಡಿ. ಟಮಾಟಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಹಾಕಿದಳೆ ನೋಡಿ. ಇವಾಗ ಉಪ್ಪು ಅರ್ಶಿಣ ಹಾಕಿದೀವಿ. ಇಲ್ಲಿ ನೋಡಿ ಉತ್ತರ ಕನ್ನಡ special ಬಜ್ಜಿ, ಮಿರ್ಚಿ ಬಜ್ಜಿ ಹಿಟ್ಟು ರೆಡಿ ಆಗ್ತಿದೆ ನೋಡಿ. ಇಲ್ಲಿ ಬಜ್ಜಿ ಬಿ ಮಾಡ್ಬೇಕು ಇವಾಗ. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ, ಗೋಲ್ಡನ್ ಕಲರ್ವರೆಗೂ ಫ್ರೈ ಮಾಡಿದ್ವಿ. ಇವಾಗ ನೋಡಿ ತೊಯ್ದಿಷ್ಟೇ ಆಳು ಹಾಕೋತಿದೆ ನೋಡಿ. ಅಕ್ಕಿ ಫ್ರೈ ಮಾಡ್ಬೇಕು ಇವಾಗ ಮ್ಯಾಲ ತಳಗಡೆ. ಇವಾಗ ನೋಡಿ ಗಾಯ್ಸ್ ರೆಡಿ ಆಯ್ತು ನೋಡಿ. ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ಬೇಕು ಸ್ವಲ್ಪ ಚೂರು ಮ್ಯಾಕ್. ಪುಟಾಣಿ ಹಿಟ್ಟು ರೆಡಿ ಇದೆ ನೋಡಿ ಇಲ್ಲಿ. ನೋಡಿ ಇವಾಗ ಚೂರು ಪುಟಾಣಿ ಹಿಂಡಿ ಹಾಕಿ ಮ್ಯಾಲದಾಗ ಇದು ಮಿಕ್ಸ್ ಮಾಡ್ಬೇಕು. ಅಲ್ಲಿ ನೋಡಿ ಬಜ್ಜಿಗೆ ಎಣ್ಣೆ ರೆಡಿ ಆಗ್ತಿದೆ ನೋಡಿ, ಬಜ್ಜಿ ರೆಡಿ ಆಗ್ತಿದೆ ನೋಡಿ ಅಲ್ಲಿ. ಗಾಯ್ಸ್ ನೋಡಿ ಇವಾಗಲೇ ರೆಡಿ ಆಯ್ತು ನೋಡಿ. ಉತ್ತರ ಕರ್ನಾಟಕ special ಹಳ್ಳಿ ಸುಸ್ಲ ನೋಡಿ, ಗಮ್ ಅಂತಿದೆ ನೋಡಿ, ವಾಸನೆ ತಿನ್ನಂಗೆ ಆಗ್ತಿದೆ ಇವಾಗ. ಇಲ್ಲಿ ನೋಡಿ ಇಲ್ಲಿ ಬಜ್ಜಿ ಹಿಟ್ಟು ರೆಡಿ ಆಗ್ತಿದೆ. ಅಲ್ಲಿ ಹಿಟ್ಟು ಹಿಟ್ಟು ರೆಡಿ ಆಗಿದೆ. ಇಲ್ಲಿ ಎಣ್ಣೆ ಕಾಯ್ತಿದೆ ನೋಡಿ. ಎಣ್ಣೆ ಕಾಯ್ದ ತಕ್ಷಣ ಪರ್ರ ಹಾಕಿ ತಿಂದ್ಬಿಡೋದೆ ಇವಾಗ. ಗೈಸ್ ನೋಡಿ ಉತ್ತರ ಕರ್ನಾಟಕ special ಇದು ಯಾವ ಬಜ್ಜಿ, ಕಾಂದಾ ಬಜ್ಜಿ ರೆಡಿ ಆಗ್ತಿದೆ ನೋಡಿ ಇಲ್ಲಿ. ಕಾಂದಾ ಬಜ್ಜಿ ನೋಡಿ, ಇದು ಮಿರ್ಚಿ ಬಜ್ಜಿ ಅನ್ಕೊಂಡಿದ್ದೆ, ಕಾಂದಾ ಬಜ್ಜಿ ಮಾಡ್ತಿದ್ದೆ ನೋಡಿ.
ಹ್ಮ್ ಎಲ್ಲ ಬರ್ತಾವ.
ಗಾಯ್ಸ್ ನೋಡಿ ಇಲ್ಲಿ ಎಷ್ಟು ಯಾವ ಥರ ಆಗ್ತಿದೆ, ಚಳಮಳ ಚಳಮಳ ಆಗ್ತಿದಾವೆ. ಗಾಯ್ಸ್ ನೋಡಿ ಇಲ್ಲಿ ಉತ್ತರ ಕರ್ನಾಟಕ special ಉಳ್ಳಾಗಡ್ಡಿ ಬಜ್ಜಿ ರೆಡಿ ಆಯ್ತು. ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಬಜ್ಜಿ ರೆಡಿ ಐತಿ ನೋಡಿ. ಇಲ್ಲಿ ಸುಸ್ಲಾ ರೆಡಿ ಐತಿ ನೋಡಿ. ವಿಡಿಯೋ ಹೆಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಳೆ ಯೂಟ್ಯೂಬ್ ಚಾನಲ್ ಲಿಂಕ್ ಲಿಂಕು ಹ್ಯಾಕ್ ಆಗಿದೆ, ಹೊಸ ಚಾನಲ್ ಇದು. ಯಾರೋ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾರೋ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ.